ನೀವು ಕಳಿಸಿರಟ್ಟ ಕಲಿಸ್ದವ್ರಲ್ಲ, ನೀವು ಕಳಿಸಿರ ಅವ್ರನ್ನ, ಅವರಲ್ಲಿ ಕಲಿಸ್ಯಾರ. ಆದ್ರೆ ತಂದೆ ತಾಯಿಗಳು ಏನು ಕಲಿಸ್ಬೇಕಂದ್ರೆ ಮೊದಲು ಸಂಸ್ಕಾರ ಕಲಿಸ್ಬೇಕು ಮಕ್ಕಳಿಗೆ. ನನ್ನ ದೇಶ ಅಂದ್ರೇನು, ನನ್ನ ಊರು ಅಂದ್ರೇನು, ನನ್ನ ಧರ್ಮ ಅಂದ್ರೇನು, ಯಾರಿಗೆ ಗೌರವ ಕೊಡಬೇಕು, ನೀ ಹೇಗೆ ನಡ್ಕೋಬೇಕು, ಸಮಾಜದಾಗ ಹೇಗಿರಬೇಕು, ಎಲ್ಲಿ ತಲೆ ಎತ್ತಿ ನಡಿಬೇಕು, ಎಲ್ಲಿ ತಲೆ ಎತ್ತಿ ತಲೆಗೆ ಹಾಕಿ ನಡಿಬೇಕು, ಇದನ್ನೆಲ್ಲ ಕಲಿಸ್ಬೇಕಲ್ಲ. ತಲೆ ಎತ್ತಿ ನಡೆಯಿರಿ, ಎದೆ ಚಟಿಸಿ ನಡೆಯಿರಿ, ತಲೆ ತಗ್ಗಿಸುವ ಕಾರ್ಯವನ್ನು ಮಾಡದಿರಿ, ತಲೆಗೊಡಿರಿ ಲೋಕ ಕಲ್ಯಾಣಕ್ಕೆ, ಅಭಿಮಾನಕ್ಕೆ, ದೇಶ ಕಲ್ಯಾಣಕ್ಕೆ, ತಲೆ ತಗ್ಗಿಸುವ ಕಾರ್ಯವನ್ನು ಯಾವತ್ತೂ ಮಾಡಬಾರ್ದಂತ ಮಧುರ ಚಂದ್ರ ಹೇಳ್ತಾರೆ. ಇಂಥ ಮಾತುಗಳನ್ನು ನಮ್ಮ ಮಕ್ಕಳಿಗೆ ಹೇಳಿಕೊಡ್ಬೇಕಲ್ಲ. ಇಂಥ ಮಾತುಗಳನ್ನು ಹೇಳಿಕೊಟ್ಟಾಗ ಒಬ್ಬ ಥಾಮಸ್ ಅಲ್ವಾ ಎಡಿಸನ್ ಬಗ್ಗೆ ಹೇಳ್ಬೇಕಂದ್ರೆ, ಥಾಮಸ್ ಅಲ್ವಾ ಎಡಿಸನ್ ತನ್ನ ಜೀವನದೊಳಗೆ ಜೀರೋ, ಆದ್ರೆ ಅವನು ಹೀರೋ ಮಾಡಿದ್ದು ಬೇರೆ ಯಾರಲ್ಲ, ಶಾಲೆಯಾಗಿದ್ದ ಶಿಕ್ಷಕರು ಹೀರೋ ಮಾಡಲಿಲ್ಲ, ಸ್ವತಃ ಅವನು ಹೆತ್ತ ತಾಯಿ ಅವನು ಹೀರೋ ಮಾಡಿದ್ದೆ ಜಗತ್ತಿಗೆ ಹೊರತಾಗಿ ಬೇರೆ ಯಾರು ಮಾಡಲಿಲ್ಲಮ್ಮ. ಬುದ್ಧಿ ಮಾಂದ್ಯ ಅದನಂತ ತಿಳ್ಕೊಂಡು ಲೆಟ್ರ್ ಕೊಟ್ಟು ಹೊರಗೆ ಹಾಕಿದುವಂಥ ಹುಡುಗನನ್ನು ನೋಡಿಕೊಂಡು ಆ ಲೆಟ್ರ್ ಮಗನ ಮುಂದೆ ಓದಿದ್ರೆ ಇವನ ಆತ್ಮವಿಶ್ವಾಸಕ್ಕೆ ಧಕ್ಕೆ ಬರ್ತದ ಅಂತ ತಿಳ್ಕೊಂಡು ಸ್ವತಃ ತಾನೇ ತಾಯಿ ಲೈಬ್ರರಿಗೆ ಹೋಗಿ ಬೇಕಾಗುವಂಥ ಪುಸ್ತಕಗಳನ್ನು ಓದಿ ಆ ಮಗುವಿಗೆ ಶಿಕ್ಷಣ ಕೊಟ್ಟಾಕಿ ಅವರ ತಾಯಿ ಅನ್ನುವಂಥದ್ದನ್ನು ನಾವು ವಿಚಾರ ಮಾಡ್ತೀವಿ. ಅಂದರೆ ನಾವು ತಾಯಿ ತಂದೆ ಆದವರು ಬರೀ ಮಕ್ಕಳನ್ನು ಹೆರುವುದಟ್ಟ ನಮ್ಮ ಕೆಲಸ ಅಲ್ಲ. ಎಂಥ ಮಕ್ಕಳಿಗೆ ಜನ್ಮ ಕೊಟ್ಟಿದ್ದೀರಿ ಅನ್ನೋದಕ್ಕಿಂತ ಎಂಥ ಮಕ್ಕಳನ್ನು ನಿರ್ಮಾಣ ಮಾಡಿದ್ದೀರಿ ಅನ್ನುವಂಥದ್ದು ಭಾಳಷ್ಟು ಮುಖ್ಯ ಆಗ್ತದೆ. ಹಾಗಾಗಿ ಕೊನೆಯದಾಗಿ ಒಂದು ಮಾತು ಹೇಳ್ತೀನಮ್ಮ, ಯಾಕೆ ನಾನು ನಿಮ್ಮ ಮಕ್ಕಳನ್ನ ಕರ್ಕೊಂಬರ್ರಿ ಅಂತ ಹೇಳಿ ಅಂದರೆ, ನಿಮಗೇನು ನನಗೆ ಚಲೋ ಬಟ್ಟೆ ಇರಲಿಲ್ಲ ಅಂದ್ರೆ ನಮ್ಮ ಮಕ್ಕಳಿಗೆ ಚಲೋ ಬಟ್ಟೆ ಇರ್ಬೇಕಂತ ಬಟ್ಟೆ ಕೊಡಿಸ್ತೀರ, ತಪ್ಪಲ್ಲ, ಬಟ್ಟೆ ಕೊಡಿಸ್ರಿ. ಬಟ್ಟೆ ಕೊಡಿಸೋದ್ರೊಳಗೆ ನಿಮಗೆ ಗೊತ್ತಾಗಲಿ, ನೀವು ಹೋಗಿ ಬೇಕಾರೆ ಮಾರ್ಕೆಟ್ನೊಳಗೆ ಹೋಗಿ ಬಟ್ಟೆ ಅಂಗಡಿ ಒಳಗೆ ನಿಂದ್ರಿ, ಚಲೋ ಗೊಂಬಿಗೂ ಚಲೋ ಬಟ್ಟೆ ಹಾಕಿರ್ತಾರೆ. ಗೊಂಬಿಗೆ ಬಟ್ಟೆ ಹಾಕಿರ್ತಾರಲ್ಲ, ಗೊಂಬಿ ಬಟ್ಟೆ ಹಾಕದಂಥ ಟೈಮ್ದೊಳಗೆ ಅಲ್ಲಿ ಬಟ್ಟೆನ ಇಲ್ಲ ಮೈ ಮೇಲೆ ಒಂದು ಹುಡುಗಗೆ, ಅವ ಹೋಗಿ ಒಂದು ಗೊಬ್ಬರ ಚೀಲದಾಗ ಅಂತಿಂತ ಪ್ಲಾಸ್ಟಿಕ್ ಆರಿಸ್ಕೊಂಡು ಬಂದು ಆ ಬಟ್ಟೆ ಅಂಗಡಿ ಒಳಗಿರುವಂಥ ಗೊಂಬೆ ನೋಡ್ಕೊಂಡು ನಿಂತಿರ್ತಾನ. ಅವ ಅಂತಾನೆ, ನಿನಗೆ ಜೀವಿಲ್ಲ, ಚಲೋ ಬಟ್ಟೆ ಹಾಕ್ಯಾರ, ನಾ ಜೀವಂತದೀನಿ, ಹಾಕ್ಕೊಳಕ್ಕೆ ಬಟ್ಟಿನೇ ಇಲ್ಲ. ಇದು ಸಮಾಜದ ಸ್ಥಿತಿ ಇವತ್ತಿನ ದಿವಸ ನಾವು ಕಣ್ಣಾರೆ ಕಾಣ್ತೀವಿ. ಪಕ್ಕದ ಮನೆಯವ್ರು ನೋಡ್ರಿ, ನಿಮ್ಮ ಮನ್ಯಾಗ ಹುಡುಗರು ಏನಾರು ಮನ್ಯಾಗ ಒಂದಿಷ್ಟು ಇಡ್ಲಿ ಮಾಡ್ರಿ ವಡಾ ಮಾಡ್ರಿ ಅಂದ್ರೆ ಬೇರೆ ಪಕ್ಕದ ಮನೆ ಹುಡುಗರು ಅಲ್ಲೇ ಅಡ್ಡಾಡಿರ್ತಾವ. ಆದ್ರೆ ನಾವಂತೀವಿ, ಏ ಅವ್ರು ಕೊಟ್ಟಾಗ ನಮ್ಮ ಮಗ ಇದ್ನಂದ್ರೆ ಅವ್ರನ್ನ ಮತ್ತೆ ಕರ್ಕೊಂಡು ಬಂದ್ಗಿಂದ ಅಂತ ತಿಳ್ಕೊಂಡು ಸೂಕ್ಷ್ಮ ಹೋಗಿ ಕರ್ಕೊಂಡ್ಬಂದು ನಿಮ್ಮ ಮಗಗಷ್ಟ ಒಂದು ಇಡ್ಲಿ ತಿನ್ನಿಸ್ತೀರಿ. ಯಾಕೆ? ಅವು ಪಾಪ ಹುಡುಗರು ಅದಾವ, ಏನು ಮನ್ಯಾಗಿಂದ ಒಂದು ಇಡ್ಲಿ ಕೊಟ್ರೆ ಏನು ಮನ್ಯಾಗೇನು ಎಲ್ಲ ಆಗೇ ಬಿಡ್ತದ. ಯಾವಾಗ ಒಬ್ಬಕ್ಕ ತಾಯಿ ಪರಿಪೂರ್ಣ ತಾಯಿ ಅಕ್ಕಳಂದ್ರೆ ತನ್ನ ಹೊಟ್ಯಾಗ ಹುಟ್ಟಿರ್ತಕ್ಕಂಥ ಮಕ್ಕಳಿಗೆ ಮಾತ್ರ ಊಟ ಮಾಡ್ಸೋಕ್ಕೆ ಪರಿಪೂರ್ಣ ತಾಯಿ ಆಗೋದಿಲ್ಲ, ಪಕ್ಕದ ಮನೆಯಾಗಿರ್ತಕ್ಕಂಥ ಹಸ್ಕೊಂಡಿರುವಂಥ ಮಕ್ಕಳಿಗೂ ಒಂದು ತುತ್ತು ಅನ್ನ ಕೊಡಾಕಿ ಪರಿಪೂರ್ಣ ಮಹಾತಾಯಿ ಅಕ್ಕಳ ಅನ್ನುವಂಥದ್ದನ್ನು ನಾವೆಲ್ಲ ತಲೆಯಾಗಿಟ್ಕೋಬೇಕಾಗ್ತದೆ. ಕೇಳ್ತೀವಿ ನಾವು, ಹೇಳ್ತೀವಿ ನಾವು, ಆದರೆ ಮತ್ತು ಪ್ರಸಂಗ ಬಂದಾಗ ನಮಗಂಥ ಭಾವನೆ ಬರಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟು ವರ್ಷ ಅಂತ ಬರ್ತಡೇ ನಮ್ಮ ಮಕ್ಕಂದ ಮಾಡೋದಪ್ಪ, ಎಷ್ಟು ವರ್ಷ ಅಂತ ನಮ್ಮ ಮಗಂದ ಬರ್ತಡೇ ಮಾಡಲಿ, ಎಷ್ಟು ವರ್ಷ ಅಂತ ಹೊಸ ಬಟ್ಟೆ ಅವಂಗ ತೊಗೊಂಬರ್ಲಿ. ಅಮ್ಮ, ಎಷ್ಟೋ ಮಂದಿ ಹುಟ್ಟುತ್ತಲೇನ ತಾಯಿ ಕಳ್ಕೊಂಡಾರ, ಎಷ್ಟೋ ಮಂದಿ ಹುಟ್ಟುತ್ತಲೇನ ತಂದೆ ಕಳ್ಕೊಂಡಾರ, ಎಷ್ಟೋ ಮಂದಿ ಸಂಬಂಧಗಳನ್ನೇ ಗೊತ್ತಿಲ್ಲಾರ್ದಂಗೆ ಯಾರೋ ಪಾಪ ಮಾಡಿದ ತಪ್ಪಿಗೆ ಯಾರೋ ಎಲ್ಲೇ ಹೆತ್ತು ಎಲ್ಲೇ ಇರತಕ್ಕಂಥ ಕೂಸುಗಳನ್ನು ತೆಗೆದುಕೊಂಡು ಹೋಗಿ ಅನಾಥಾಶ್ರಮದಾಗ ಬಿಟ್ಟಿರ್ತಾರಲ್ಲ. ತಾಯಿ ಪ್ರೀತಿ ಗೊತ್ತಿಲ್ಲ, ತಂದೆ ಪ್ರೀತಿ ಗೊತ್ತಿಲ್ಲ, ಸಂಬಂಧ ಗೊತ್ತಿಲ್ಲ, ಊರು ಯಾವುದು ಗೊತ್ತಿಲ್ಲ. ಅಂತಹ ಮಕ್ಕಳ ಹತ್ರ ಹೋಗಿ ನಿಮ್ಮ ಮಕ್ಕಳನ್ನು ಕರ್ಕೊಂಡು ಹೋಗಿ ಆ ಮಕ್ಕಳ ಕುಟಾಗ ಬರ್ತಡೇ ಮಾಡ್ಕೊಂಡು ಬಂದಿದ್ದ ಕರೆ ಆಯ್ತಂದ್ರೆ ನಿಮ್ಮ ಮಕ್ಕಳು ಕಲ್ಕೊಂತಾವ ಏನಂತ, ಇವಕ್ಕೆ ತಂದೆ ತಾಯಿ ಇಲ್ಲ, ನನ್ನ ತಂದೆ ತಾಯಿ ಅದಾವ, ಇವಕ್ಕೆ ಅರಿವೆ ಹಾಕೊಳಕ್ಕೆ ಚಲೋ ಬಟ್ಟಿಲ್ಲ, ನನಗೆ ಕೊಡ್ಸೋರು ಅದಾರ. ಹಿಂಗೆಲ್ಲ ಕಂಪ್ಯಾರಿಸಮ್ ಚಲೋ ಆದಾಗ ನಮ್ಮ ಜೀವನ ಹೇಗಿರ್ಬೇಕು ಅನ್ನುವಂಥದ್ದು ಗೊತ್ತಾಗ್ತದೆ. ಬಹುತೇಕ ಇವತ್ತು ಭಾಳಷ್ಟು ಮಂದಿ ನೀವು ಗೊತ್ತಾ ಮಾಡಿಕೊಳ್ಳಿಲ್ಲ ಅಂತಂದ್ರೆ ಅನಾಹುತ ಏನಾಗ್ತಾವ ಅಂದ್ರೆ, 30 ವರ್ಷ ಹುಡುಗ ಆದಮೇಲೆ ಮದುವೆ ಮಾಡಿದ ಮೇಲೆ 30 ವರ್ಷದ ನಂತರದ ಅವ್ರ ಅಪ್ಪನ ವೃದ್ಧಾಶ್ರಮಕ್ಕೆ ಇಡ್ಬೇಕಂತ ಬಂದ. ವೃದ್ಧಾಶ್ರಮಕ್ಕೆ ಇಡ್ಬೇಕಂತ ಬಂದಾಗ ವೃದ್ಧಾಶ್ರಮಕ್ಕೆ ಇಡ್ಬೇಕಂತ ಅವ್ರ ಅಪ್ಪನ ಕರ್ಕೊಂಡ್ಬಂದ. ಅವ್ರ ಅಪ್ಪನ ಕರ್ಕೊಂಡು ಬಂದ ಕೂಡಲೇ ಎಲ್ಲ ಬ್ಯಾಗ್ ಲಗೇಜ್ ಇಳಿಸುವಂಥ ಟೈಮ್ದೊಳಗೆ ವೃದ್ಧಾಶ್ರಮದಾಗಿರ್ತಕ್ಕಂಥ 30 ವರ್ಷದಿಂದ ಕೆಲಸ ಮಾಡುವಂಥ ಒಬ್ಬ ವ್ಯಕ್ತಿ ಓಡಿ ಬಂದ. ಓಡಿ ಬಂದು ಲಗೇಜ್ ಹಿಡ್ಕೊಂಡು ಹೊಂಟಿದ್ದ. ಹೋಗ್ಬೇಕಾದ್ರೆ ವೃದ್ಧಾಶ್ರಮದಾಗ ಇಡಾಕ ಏನು ಬಂದಿದ್ನಲ್ಲ ಅವ್ರ ತಂದಿನ, ಆ ತಂದಿಗೆ ಅವ ಕೇಳಿದ, ಹೆಂಗದ್ರಿ sir, how are you sir ಅಂತ ಕೇಳಿದವ. ಇವಂಗ ಮಗಗೆ ಆಶ್ಚರ್ಯ ಆಯಿತು, ನಾನು ವೃದ್ಧಾಶ್ರಮಕ್ಕೆ ಇಡ್ತೀನಿ ಅಂತೇಳಿ ಇವಂಗ ತಂದೆಗೆ ಹೇಳಿಲ್ಲ, ಆದ್ರೆ ಇವ ಬಂದು ನಮ್ಮಪ್ಪನ ಮಾತಾಡ್ಸಕತ್ತಾನಲ್ಲ, ನಮ್ಮಪ್ಪಗೆ ನಿನ್ನ ಮೊದಲೇ ಪರಿಚಯ ಏನು ಅಂತ ಕೇಳಿದವ. ಅವಾಗ ಅವ ಅಂದಂತ, ನಿಮ್ಮಪ್ಪವ್ರು ನನಗೆ 30 ವರ್ಷದ ಹಿಂದೆ ಪರಿಚಯ ರೀ ಅಂದವ. ನಮ್ಮಪ್ಪವ್ರು ನಿಮಗೆ ಹೆಂಗೆ ಪರಿಚಯ ಅಂತ ಕೇಳಿದ್ರೆ, ಇದಾ ವೃದ್ಧಾಶ್ರಮದಾಗಿಂದಾನೆ ಅವ್ರಿಗೆ ಮಕ್ಕಳಾಗಿಲ್ಲ ಅಂತ ತಿಳ್ಕೊಂಡು ಇದಾ ವೃದ್ಧಾಶ್ರಮದಾಗ ಒಬ್ಬ ಮಗನ ಕರ್ಕೊಂಡು ಹೋಗಿದ್ರಿ. ಆ ಮಗನ ಕರ್ಕೊಂಡು ಹೋಗಾಕ ಬಂದಾಗ ನಿಮ್ಮ ಅಪ್ಪ ನಮಗೆ ಪರಿಚಯ ಆಗ್ಯಾನ, ಅದಾ ಮಗನ ಗೊತ್ತಿಲ್ಲ ಅರ್ಧಕ್ಕೆ ತಂದೆ ತೊಗೊಂಬಂದು ವೃದ್ಧಾಶ್ರಮದಾಗ ಇಡಾಕತ್ತಾನ. ಯಾಕ ತಂದೆ ಹೇಳಿಕೊಟ್ಟಿಲ್ಲ ನೀ ವೃದ್ಧಾಶ್ರಮದಾಗಿಂದ ಬಂದಿ ಅಂತ ಹೇಳಿಕೊಳ್ಳಾರ್ದಕ್ಕೆ, ಆ ಹೇಳಿಕೊಳ್ಳಾರ್ದಂಥ ಅಭಿಮಾನಕ್ಕೆ ನಾ ಪಟ್ಟಷ್ಟು ಕಷ್ಟವನ್ನು ಅವ್ರು ಪಡೋದು ಬೇಡ ಅಂತ ತಿಳ್ಕೊಂಡು ನಾನು ಉಂಡಿಲ್ಲ ಅಂದ್ರೂ ಪರವಾಗಿಲ್ಲ, ಮನ್ಯಾಗಿದ್ದ ತಂದೆ ತಾಯಿ ವಿಚಾರ ಮಾಡ್ತಾರೆ. ಏನು ವಿಚಾರ ಮಾಡ್ತಾರೆ? ನಾನು ಹಳಸಿದ್ದು ತಿನ್ನುವಲ್ಯಾಕ ಮಕ್ಕಳು ಮಾತ್ರ ಚಲೋನೇ ತಿನ್ಬೇಕು. ಮಕ್ಕಳು ಸಾಲಿ 7 ಗಂಟೆಗೆ ಐತಂದ್ರೆ 5ಕ್ಕೆ ಚಲುವಾಗಿರ್ತೈತೆ ಅವ್ರ ತಾಯಿ ಕೆಲಸ. 5ಕ್ಕೆ ಏಳಬೇಕು, ಬಿಸಿನೀರು ಕಾಸ್ಬೇಕು, ಬಟ್ಟೆ ಇಡಬೇಕು, ಚಲೋ ಡಬ್ಬಿ ಕಟ್ಟಬೇಕು, ಈ ಕಡೆ ಗಂಡಕ್ಕೆ ಕಟ್ಟಬೇಕು, ಆ ಕಡೆ ಮಕ್ಕಳಿಗೆ ಕಟ್ಟಬೇಕು. ಎಲ್ಲ ಕಟ್ಟಿದ ಮೇಲೆ ಉಳಿದ್ರೆ ತಾವು ಉಣ್ಬೇಕು, ಇಲ್ಲ ಅಂತಂದ್ರೆ ಮತ್ತೆ ಮಾಡ್ಕೊಂಡು ಉಣ್ಬೇಕು. ಆಮೇಲೆ ಎಷ್ಟು ಕಷ್ಟ ಇರ್ತದೆ. ಆದರೂ ರ್ಯಾಂಕ್ ಬಂದರೆ ನಿನಗೆ ಸನ್ಮಾನ. ಒಮ್ಮೆ ತಾಯಿ ನೆನಪು ಮಾಡ್ಕೊತ ಆಮೇಲೆ ಹೇಳ್ತಾರೆ ಅಟ್ಟ ಎರಡು ಮಾತು. ಇದಕ್ಕೆಲ್ಲ ಸಪೋರ್ಟ್ ಮಾಡಿದವರು ಯಾರು? ಯಾರ್ರೀ? ತಂದೆ ತಾಯಿ ಇಬ್ಬರೇ ಎರಡು ಮಾತನ್ನೇ ಮುಗಿಸ್ಬಿಡ್ತಾರೆ. ಯಾವ ಮಕ್ಕಳನ್ನ ನೋಡ್ರಿ ನೀವು ಎಲ್ಲರೂ ಕೇಳ್ರಿ, ಇದನ್ನು ರಿಯಾಲಿಟಿ ಯಾವಾಗ ತಿಳಿಸ್ಕೊಡೋರು ನೀವು ಮಕ್ಕಳಿಗೆ ರಿಯಾಲಿಟಿ ಹೇಳ್ಕೊಡ್ಬೇಕಲ್ಲ. ಅದಕ್ಕೆ ಒಬ್ಬ ವ್ಯಕ್ತಿ ಯಾವಾಗಲೂ ತಮ್ಮ ತಂದೆ ಮೇಲೆ ದ್ವೇಷ ಇತ್ತು ಅವನಿಗೆ. ಯಾಕೆ ದ್ವೇಷ ಅಂತಂದರೆ ಅವನದೊಂದು ಕಣ್ಣು ಕುರುಡಿತ್ತು. ಕಣ್ಣು ಕುರುಡಿದ್ದಿದ್ದಕ್ಕೆ ಎಲ್ಲರೂ ನಕಲಿ ಮಾಡೋರು, ಆಷಾಢವರು, ಕೆಲವು ಮಂದಿ ಟೀಸ್ ಮಾಡೋರು, ಕುರುಡನ ಮಗ, ಕುರುಡನ ಮಗ, ಕುರುಡನ ಮಗ.
ಕುರುಡನ ಮಗ ಕುರುಡನ ಮಗ ಅನ್ನುವಂಥದ್ದನ್ನು ಕೇಳಿ ತಂದೆಗೆ ನೋವಾಕಿರಲಿಲ್ಲ. ಯಾಕಂದ್ರೆ ನನ್ನ ಮಗನ ಓದಿಸ್ಬೇಕನ್ನೋದು ಬಿಟ್ಟರೆ ತಂದೆಗೆ ಯಾವ ಭಾವನೆಯೂ ಇರಲಿಲ್ಲ. ಆದ್ರೆ ಮಗಗೆ ಮಾತ್ರ ಎಲ್ಲರೂ ಟೀಸ್ ಮಾಡೋದು ನೋಡಿ ನಮ್ಮಪ್ಪ ಕುರುಡದನ, ಅದಕ್ಕೆ ನನಗೆಲ್ಲ ಮಂದಿ ಕುರುಡ ಅಂತಾರಂತ ಮಾನಸಿಕ ಮಾಡ್ಕೊತಿದ್ದ. ಮಾನಸಿಕ ಮಾಡುವಂಥ ಮಗನನ್ನು ಸಮಾಧಾನ ಮಾಡ್ತಿದ್ದ. ತಾನು ಹರಕದ ಬಟ್ಟೆ ಹಾಕ್ಕೊಂತಿದ್ದ, ಅವಾಗ ಮಾತ್ರ ಚಲೋ ಬಟ್ಟೆ ಹಾಕಿಸ್ತಿದ್ದ. ತಾನು ಮಾತ್ರ ಒಂದೇ ಹೊತ್ತು ಊಟ ಮಾಡ್ತಿದ್ದ, ಮಗಗೆ ಮಾತ್ರ 3 ಹೊತ್ತು ಚಲೋ ಊಟ ಕೊಡಿಸ್ತಿದ್ದ. ತಾನು ಮಾತ್ರ 1 ರೂಪಾಯಿನೂ ಖರ್ಚು ಮಾಡ್ಕೊತಿದ್ದಿಲ್ಲ, ಮಗಗೆ ಮಾತ್ರ ಚಲೋ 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 ರೊಕ್ಕವನ್ನು ಕೂಡಿಸಿಟ್ಟು ತಿಂಗಳ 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 ರೊಕ್ಕ ಹಾಕವ. ಅವಂದು ಒಂದೇ ಕೆಲಸ, ಯಾರು ಆಗೋದಿಲ್ಲ ಅಂದಾರ ಅವ್ರ ಮುಂದೆ IAS ಮಾಡೇ ತೋರಿಸ್ಬೇಕು, ಯಾರು ಆಗೋದಿಲ್ಲ ಅಂದಾರಲ್ಲ ಅವ್ರ ಮುಂದೆ IAS ಮಾಡೇ ತೋರಿಸ್ಬೇಕು ನನ್ನ ಮಗನ ಅಂತ IAS ಮಾಡಿಸೋ ಸಲುವಾಗಿ ಎಲ್ಲ ಮುಗಿಸಿ ದೊಡ್ಡ ಶಹರದೊಳಗೆ ಕೋಚಿಂಗ್ ಕೊಡಿಸಿದ. ಕೋಚಿಂಗ್ ಕೊಡಿಸಿದಾಗ ಹುಡುಗ IAS ಪಾಸಾದ. ಪಾಸ್ ಆದ ಕೂಡಲೇ ಸುದ್ದಿ ಕೇಳಿದ ಕೂಡಲೇ ಅವರಪ್ಪ ಊರು ತುಂಬ ಸ್ವೀಟ್ ಹಂಚ್ಕೊಂಡು ಬಂದ. ನೋಡ್ರಿ, ಒಂದು ಜೀವ ಅನ್ಕೊಂಡಿದ್ದು ಏನಾದರೂ ಚಲೋ ಆಯಿತು ಅಂದ್ರೆ ಅದನ್ನು ಹಂಬಲ ಪಟ್ಟು ಪ್ರಚಾರ ಮಾಡೋದಕ್ಕೆ ತಂದೆ ಎಷ್ಟು ಕಷ್ಟಪಡ್ತಾನಂತಂದ್ರೆ ನನ್ನ ಮಗ ಹಂಗಾಗ್ಯಾನ, ನನ್ನ ಮಗ ಹಂಗಾಗ್ಯಾನ. ಈ ಕಡೆ IAS ಆಗಿದ್ದಕ್ಕೆ ತಂದೆ ಸ್ವೀಟ್ ಹಂಚಾಕತ್ತಾನ. IAS ಆದ ಕೂಡಲೇ ಆ ಮಗ ತಂದೆಗೆ ಒಂದು ಲೆಟ್ರ್ ಬರ್ದಾನ. IAS ಆದವ, ನನಗೆ ಪೋಸ್ಟಿಂಗ್ ಕೊಡ್ತಾರೆ, ಇನ್ಯಾವ್ದಾರು DC ಹಾಕಿನಿ, ಯಾವ್ದಾರು ದೊಡ್ಡ ನಿಗೋ ಇದಾಗ್ತೀನಿ, ಅಧಿಕಾರಿ ಆಗ್ತೀನಿ, ಅವಾಗಲೂ ಸಹಿತ ನನಗೆ ಕುರುಡನ ಮಗ ಅಂತ ಪಟ್ಟ ಸಿಕ್ತು ಅಂತಂದ್ರೆ ನಾನಿಷ್ಟು ಕಲಿಸಿದ್ದು, ನಾನು ಇಷ್ಟು ಕಲಿತಿದ್ದು ಸಮಾಜದಾಗ ಏನು ಆಗ್ಲಿಕ್ಕಿಲ್ಲ ಅಂತ ತಿಳ್ಕೊಂಡು ತಂದೆಗೊಂದು ಪತ್ರ ಬರೆದ. ತಂದೆ ಸ್ವೀಟ್ ಹಂಚಕತ್ತಾನ ಖುಷಿಯಾಗಿ. ಮಗ ಒಂದು ಪತ್ರ ಬರೆದ, ನೋಡಪ್ಪ ನಿನ್ನ ಆಸೆ ತಕ್ಕಂಗೆ ನಾನು IAS ಆಗಿದ್ದೇನೆ ಖರೆ, ಆದರೆ ನಾನು ಒಂದು ನಿರ್ಧಾರಕ್ಕೆ ಬಂದೀನಿ. ಇಲ್ಲಿ ಮಟ್ಟ ಕಾಲೇಜ್ನಾಗ ಓದ್ಬೇಕಾದ್ರೆ, ಸ್ಕೂಲ್ನಾಗ ಓದ್ಬೇಕಾದ್ರೆ ಕುರುಡನ ಮಗ ಕುರುಡನ ಮಗ ಅಂತಿದ್ರಲ್ಲ, ಆ ಕುರುಡನ ಮಗ ಅನ್ನುವಂಥ ಪಟ್ಟವನ್ನು ಇನ್ನು ಮುಂದೆ ತೊಗೊಂಡು ಇರಾಕ ನನ್ನ ಕೈಲಿ ಆಗೋದಿಲ್ಲ. ಎಷ್ಟು ರೊಕ್ಕ ಖರ್ಚು ಮಾಡಿ ಅಷ್ಟು ಹೇಳು, ಅದಕ್ಕೆ ಚಕ್ರ ಬಡ್ಡಿ ಹಾಕಿ ನೀನು ರೊಕ್ಕ ಕೊಡ್ತೀನಿ, ಇನ್ನು ಮುಂದೆ ನೀನು ನನ್ನ ತಂದೆಲ್ಲ, ನಾನು ನಿನ್ನ ಮಗ ಅಲ್ಲ ಅಂತ ಬರೆದ. ಏನಪ್ಪ, ಇನ್ನು ಮುಂದೆ ನೀನು ನನ್ನ ತಂದೆಲ್ಲ, ನಾನು ನಿನ್ನ ಮಗ ಅಲ್ಲ ಅಂತ ಬರೆದ. ಯಾವ ಊರೊಳಗೆ ಇಡೀ ಊರು ತುಂಬ IAS ಆಗಿದೆ ಅಂತ ತಿಳ್ಕೊಂಡು ಸ್ವೀಟ್ ಹಂಚಿದ್ದ, ಅದೇ ಹುಡುಗ ಹಿಂಗೆ ಬರೆದಾಗ ಇಡೀ ಊರು ಮಂದಿ ಕುರುಡ ಅಂದಾಗ ತಾಯಿ ತಂದೆ ತಲೆ ಕೆಡಿಸ್ಕೊಂಡಿರಲಿಲ್ಲ. ಮಗನ ನನಗೆ ಕುರುಡ ಅಂದಿದ್ದನ್ನು ಅನ್ಕೊಳಕತ್ತಿದ್ದನ್ನು ಅವ್ನು ಸಹಿಸ್ಕೊಳಕ್ಕಾಗೋದಿಲ್ಲ ಅಂದ್ರೆ ಇನ್ನು ಮುಂದೆ ನನ್ನ ಕೆಲಸ ಮುಗೀತು ಅಂತ ತಿಳ್ಕೊಂಡು ತಾವ ಕೊಟ್ಟ ಲೆಟರ್ನೊಳಗೆ 4 ಅಕ್ಷರ ಬರೆದಿಟ್ಟು ಉರ್ಲು ಹಾಕ್ಕೊಂಡು ಸತ್ತ. ಯಾವಾಗ ಉರ್ಲು ಹಾಕ್ಕೊಂಡು ಸತ್ತ ಸುದ್ದಿ ಗೊತ್ತಾಗ್ತದೆ, ಇರುವಂಥ ಒಬ್ಬನೇ ಮಗ ಅವರಪ್ಪ ಸತ್ತ ಅಂತ ತಿಳ್ಕೊಂಡು ಸುದ್ದಿ ಗೊತ್ತಾಗಲೇ ಓಡಿ ಬಂದು ನೋಡ್ತಾನೆ. ಓಡಿ ಬಂದು ನೋಡಿದಾಗ ಕೈಯಾಗ ಒಂದು ಲೆಟ್ರ್ ಹಿಡ್ಕೊಂಡಿದ್ದ. ಲೆಟ್ರ್ ಹಿಡ್ಕೊಂಡಿದ್ನಲ್ಲ, ಆ ಲೆಟ್ರ್ ತೆಗೆದು ಓದಿದ. ಮ್ಯಾಗ ಇವನ ಅಕ್ಷರ ಇದು, ತೆಳಗೆ ಅವನ ಅಕ್ಷರ ಇದು. ಏನು ಬರೆದಿದ್ದ ಅಂದ್ರೆ, ನೀ ಕುರುಡ ಇದ್ದಿದ್ದಕ್ಕೆ ನಿನ್ನ ಸಂಬಂಧ ನನಗೆ ಬೇಡ ಅಂತ ತಿಳ್ಕೊಂಡು ನಿನಗೆ ಎಷ್ಟು ರೊಕ್ಕ ಖರ್ಚು ಮಾಡಿ ಅದಕ್ಕಿಂತ ಡಬಲ್ ರೊಕ್ಕ ನಿನಗೆ ಕೊಡ್ತೀನಿ ಅಂತ ಹೇಳಿಯಲ್ಲಪ್ಪ, ನಾನು ನೀ ಸಣ್ಣವಿದ್ದಿ, ನಿಮ್ಮ ತಾಯಿ ತಿರ್ಕೊಂಡ್ಲು, ತಾಯಿ ತಿರ್ಕೊಂಡ ಮೇಲೆ ನಾನೇ ತಾಯಿ ಆದೆ, ನಾನೇ ತಂದೆ ಆದೆ, ನಿನಗೆ ಹಾಲು ಕುಡಿಸಿದೆ, ನಿನಗೆ ಮತ್ತೊಂದು ಜೋಪಾನ ಮಾಡಿದೆ, ಕಲಿಸಿದೆ, ಇಷ್ಟೆಲ್ಲ ಪ್ರೀತಿ ತುಂಬಿದೆ. ಆ ಪ್ರೀತಿಗೆ ಎಷ್ಟು ರೊಕ್ಕ ಕಟ್ಟಕ್ಕೆ ಸಾಧ್ಯ ಆಗ್ತದೋ ಮಗನೇ? ಯಾವೊಬ್ಬ ಮಗನಿಗೂ ಸಹಿತ ಯಾವ ತಂದೆಗೂ ಇಂಥ ಪತ್ರ ಬರೆಯಂಗಿಲ್ಲ. ಪ್ರತಿಯೊಬ್ಬ ತಂದೆನೂ ತನ್ನ ಮಗನಿಗಾಗಿ ಆಸೆ ಆಕಾಂಕ್ಷೆಗಳನ್ನು ಇಟ್ಕೊಂಡ ಈ ಜಗತ್ತಿನಾಗ ಬದುಕ್ತಿರ್ತಾನ. ನಿನ್ನಿಂದ ನನಗೇನಾದರೂ ಕೊಡ್ತೀಯ ಅಂತ ತಿಳ್ಕೊಂಡು ಯಾವ ತಂದೆನೂ ಕೆಲಸ ಮಾಡಂಗಿಲ್ಲಪ್ಪ. ಇನ್ನೊಂದು ಮಾತು ಅವನು ಬರೆದಿದ್ದ, ಕುರುಡನ ಮಗ ಕುರುಡನ ಮಗ ಅಂದಿದ್ದಕ್ಕೆ ನಿನಗೆ ಭಾಳ ಕೆಟ್ಟ ಅನಿಸೈತೆ ಅಂದ್ರೆ, ನೀ ಸಣ್ಣವಿದ್ದಿ, ನಾ ವಿಷಯವನ್ನು ನಿನಗೆ ಹೇಳಬೇಕಾಗಿತ್ತು, ಬಟ್ ಹೇಳಿಲ್ಲ. ಏನು ಹೇಳಬೇಕಾಗಿತ್ತು ಅಂತಂದ್ರೆ, ನೋಡು, ನಿಮ್ಮ ತಾಯಿ ತಿರ್ಕೊಂಡ ಮೇಲೆ ನೀ ಭಾಳ ಸಣ್ಣವಿದ್ದಿ, ಭಾಳ ಚಂದ ನಿನ್ನ ಪ್ರೀತಿಯಿಂದ ಬೆಳೆಸ್ತಾ ಇದ್ದೆ. ಹುಡುಗರು ಕೊಟ್ಟಾಗ ಚಿನ್ನಿ ಪಿನ್ನಿ ಆಟ ಆಡಕ್ಕೆ ಹೋದಾಗ ಬ್ಯಾರೆದವ್ ಹೊಡೆದು ಚಿನ್ನಿ ಬಂದು ನಿನ್ನ ಕಣ್ಣಿಗೆ ಬಿತ್ತು. ನಿನ್ನ ಕಣ್ಣಿಗೆ ಬಿದ್ದಾಗ ನಿನ್ನ ಕಣ್ಣು ಡ್ಯಾಮೇಜ್ ಆಯಿತು. ಡ್ಯಾಮೇಜ್ ಆಗಿದ್ದಕ್ಕೆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋದೆ. ಅವಾಗ ಅವ್ರು ಹೇಳಿದರು, ಇದು ಕಂಪ್ಲೀಟ್ ಕೊಲ್ಯಾಪ್ಸ್ ಆಗ್ಯದ, ಇದನ್ನು ಮತ್ತೊಂದು ಕಣ್ಣು ಕೊಟ್ಟರೆ ಮತ್ತೆ ಹೊಳ್ಳಿ ರಿಪೀಟ್ ಹಾಕಕ್ಕೆ ಬರ್ತದೆ, ಇಲ್ಲ ರಿವರ್ಸ್ ಮಾಡಕ್ಕೆ ಬರಂಗಿಲ್ಲ ಅಂದಾಗ, ನಾನೇನೋ ಜೀವನದಾಗ ಎಲ್ಲ ಮುಗಿಸ್ಕೊಂಡವ, ಬಾಳಿ ಬದುಕಬೇಕಾದಂಥ ಮಗನ ಕಣ್ಣು ಹೋಯ್ತಲ್ಲ ಅಂತ ತಿಳ್ಕೊಂಡು ಅವತ್ತು ದೊಡ್ಡ ಮನಸ್ಸು ಮಾಡಿ ನನ್ನ ಕಣ್ಣು ನಿನಗೂ ಕೊಟ್ಟಿದ್ದಕ್ಕೆ ನಾ ಕುರುಡಾಗಿನೇ ಹೊರತಾಗಿ ನಾನು ಹುಟ್ಟ ಕುರುಡ ಅಲ್ಲ. ಯಾವಾಗ ಈ ಪತ್ರ ಓದಿದಾಗ ಮಗನಿಗೆ ದಳ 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 ಕಣ್ಣೀರು ಬರಾಕತ್ತು. ಕಣ್ಣೀರು ಬಂದು ಪ್ರಯೋಜನ ಇತ್ತು, ಹೋಗೇ ಬಿಟ್ಟಾನ. ಅದಕ್ಕೆ ಇದ್ದಾಗ ಎದೆಗೊದ್ದು ಸತ್ತ ಮೇಲೆ ಎದೆ ಎದೆ ಬಡ್ಕೊಂಡು ಅಳೋದ್ರಾಗ ಏನೂ ಅರ್ಥ ಇಲ್ಲ. ಎಷ್ಟು ಮಂದಿ ನೋಡ್ರಿ ನೀವು, ಇದ್ದಾಗ ಒಂದು ಸಣ್ಣ ಸಹಾಯ ಮಾಡ್ಲಾರ್ದವರು ಸತ್ತ ಮೇಲೆ ಸಾವಿರಾರು ಕಿಲೋಮೀಟರ್ ದೂರದಿಂದ ಬಂದು ಮಕ್ಕದ ಮೇಲಿರುವಂಥ ಬಟ್ಟೆಯನ್ನು ಸರಿಸಿ ಮಕ ನೋಡ್ತೀವ್ರಿ ಅಂತ ಹೇಳ್ತಾರೆ. ಇದ್ದಾಗ ಮಕ ನೋಡಿಲ್ಲ, ಇದ್ದಾಗ ಮಕ ನೋಡಿ. ಮೊನ್ನೆ ಸರ್ ಇದ್ರೊಳಗೆ ಧಾರವಾಡದೊಳಗೆ ಒಂದು ಘಟನೆ ನಡೀತು, ನಿಮ್ಗೆಲ್ಲರಿಗೂ ಗೊತ್ತಿರ್ಬೇಕು. ಅವನಿಬ್ಬರು ಮಕ್ಕಳು ಅಮೇರಿಕದಾಗ ಇರ್ತಾರೆ, ತಂದೆ ತಾಯಿ ಇಲ್ಲಿರ್ತಾರೆ. ನೋಡ್ರಿ, ರೊಕ್ಕಕ್ಕೇನು ಕಡಿಮೆ ಇಲ್ಲ. ತಂದೆ ತಾಯಿ ಇಬ್ಬರು ಕೂಡಿದ್ದಾಗ ತಾಯಿ ತೀರ್ಕೊಂಡ್ಲು. ತಾಯಿ ತೀರ್ಕೊಂಡಾಗ ಒಂದು ಪತ್ರ ಮೆಸೇಜ್ ಹಾಕಿದ್ರು ಅವ್ರಿಗೆ, ತಾಯಿ ತೀರ್ಕೊಂಡಾಳ ಬರ್ಬೇಕು ಅಂತ. ಬರ್ಬೇಕಂದ ಕೂಡಲೇನ ಪಾಪ ಅವ್ರು ಅಲ್ಲಿ ಅಮೇರಿಕದಿಂದ ಬರ್ಬೇಕಲ್ಲ, ಇಬ್ಬರು ಬರ್ತಾರಂತ ತಿಳ್ಕೊಂಡು ಹೆಣ ಹಂಗೆ ಇಟ್ಕೊಂಡು ಕುಂತಿದ್ರು. ಕುಂತಾಗ ಒಬ್ಬನ ಮಗ ಬಂದಾನ. ಒಬ್ಬನ ಮಗ ಬಂದ ಕೂಡಲೇನ ಏನೋ ಅವನು ಬಂದಾನಂತ ಅದಕ್ಕೆಲ್ಲ ಕಾರ್ಯ ಮುಗಿಸ್ಯಾರ. ಕಾರ್ಯ ಮುಗಿಸಿದ ಮೇಲೆ ಪಕ್ಕದ ಮನೆಯವ್ರು ಕೇಳ್ಯಾರ, ಅಲ್ಲೋ ನೀವು ಒಬ್ಬನ ಬಂದಿಯಲ್ಲ, ಇನ್ನೊಬ್ಬ ನಿಮ್ಮ ಅಣ್ಣ ಯಾಕೆ ಬಂದಿಲ್ಲ ಅಂತ ಕೇಳಿದಾಗ ಅವರಪ್ಪ ಆ ಕಡೆ ಕುಂತಾನ, ಗೊತ್ತಾಗಿಲ್ಲ. ಮಗ ಏನಂದನ್ ಗೊತ್ತನು? ಇಲ್ಲ, ಅಲ್ಲಿ ಕೆಲಸ ಭಾಳ ಬಿಜಿ ಇರ್ತದೆ, ಎಲ್ಲ ಬಿಟ್ಟು ಬರೋಕೆ ಆಗೋದಿಲ್ಲ, ಹಿಂಗಾಗಿ ಅಪ್ಪ ಸತ್ತಾಗ ನಾವು ಹೊಕ್ಕಿನಿ, ನೀ ಅಮ್ಮ ಸತ್ತಾಳ ನೀ ಹೋಗಂತ ನನ್ನ ಕಳಿಸ್ಯಾನ, ಅದಕ್ಕೆ ನಾ ಬಂದೀನಿ ಅಂತ ಅಂದಾಗ ಎಷ್ಟು ನೋವಾಗಿರ್ಬಾರ್ದು ತಂದೆಗೆ. ಹಾಗಾದ್ರೆ ನಾ ಸತ್ತ ಮೇಲೆ ಇನ್ನೊಬ್ಬ ಬರ್ತಾನಂದ್ರೆ ಇನ್ನು ಬದುಕರೆ ಏನು ಮಾಡ್ಬೇಕಂತ ತಿಳ್ಕೊಂಡು ಅವನು ಉರ್ಲು ಹಾಕೊಂಡು ಸತ್ತಾನ. ಇದು ಆಗಿರುವಂಥ ಘಟನೆ ನಾ ಹೇಳೋದು. ಕಾರಣ ಏನು ಬೆಳೆಸಕತ್ತೀವಿ ನಮ್ಮ ಮಕ್ಕಳಿಗೆ? ಬರೇ ಅಂಕ, ಬರೇ ಪುಸ್ತಕ, ಬರೇ ಇವನ್ನ ಕಲಿಸಿ ಕಷ್ಟ ಹೇಳ್ಕೊಡ್ರಿ, ಮನ್ಯಾಗ ಕೆಲಸ ಹಚ್ಚ್ರಿ, ನಾವು ಮಾಡಿದ್ದು ನೀವು ಮಾಡಬಾರ್ದು, ನಾವು ಮಾಡಿದ್ದು ನೀವು ಮಾಡಬಾರ್ದು ಅಂತಂದ್ರೆ ಇದನ್ನ ಬಿಟ್ಟು ಮಾಡೋರು ಏನದಾರ ಅವರು? ಇದನ್ನ ಬಿಟ್ಟು ಮಾಡೋರು ಏನದಾರ? ಬರೇ ನೀವು ಆರ್ಟ್ಸ್ ಕಲಿಸ್ಬೇಕು, ಏನು ಕಾಮರ್ಸ್ ಕಲಿಸ್ಬೇಕು, ಏನು ಸೈನ್ಸ್ ಕಲಿಸ್ಬೇಕು, ಇದ್ರಾಗ ನಾವು ಹೋಗಕ್ಕೆ ಹೋಗ್ಬ್ಯಾಡ್ರಿ. ಮಕ್ಕಳಿಗೆ ಹೇಳ್ರಿ ಪ್ರೀತಿಯಿಂದ, ಆರ್ಟ್ಸ್ ಇರಲಿ, ಕಾಮರ್ಸ್ ಇರಲಿ, ನಿನ್ನ ಹಾರ್ಟ್ ಮಾತ್ರ ಹ್ಯಾಪಿ ಇರಲಿ, ಮದುವೆ ಇರಲಿ, ಮಸಣ ಇರಲಿ, ಮನಸ್ಸು ಮಾತ್ರ ಕೂಲಾಗಿರಲಿ, IT ಇರಲಿ, BT ಇರಲಿ, ಮೈಂಡ್ ಮಾತ್ರ ವೆರೈಟಿ ಆಗಿರಲಿ, ಕಾಲೇ ಇರಲಿ, ಕಾರೇ ಇರಲಿ, ಬದುಕಿನ ಓಟ ನೀಟಾಗಿರಲಿ ಅನ್ನುವಂಥದ್ದನ್ನು ನಿಮ್ಮ ಮಕ್ಕಳಿಗೆ ಆಗಾಗ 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 ಹೇಳ್ಕೊಂತಿರ್ಬೇಕಿಂತಾವು. ಇಂಥವು ಹೇಳ್ಕೊಳ್ಳೋದ್ರಿಂದ, ಸಂಸ್ಕಾರ ಒಳ್ಳೆ ರೀತಿಯಿಂದ ಕೊಡೋದ್ರಿಂದ ನಮ್ಮ ಮಕ್ಕಳು ಭಾಳ ಚಲೋ ಬೆಳಿತಾವೆ. ಅದನ್ನು ಬಿಟ್ಟು ನೀವು ಯಾವುದು ನಮ್ಮ ಮಕ್ಕಳನ್ನ ನೋಡೋಕ್ಕಾಗೋದಿಲ್ಲ. ನಾವು ಕಾನ್ವೆಂಟ್ಗೆ ಕಳಿಸ್ತೀವಿ ರೀ, ನಾವು ಸ್ಕೂಲ್ ವ್ಯಾನ್ ಬಸ್ ಬರ್ತದೆ ಅದನ್ನು ಹಚ್ಚಿ ಕಳಿಸ್ತೀವಿ ರೀ, ನಾವು ದೊಡ್ಡ ದೊಡ್ಡ ಸ್ಕೂಲ್ನಾಗ ಹಾಕೀವಿ ರೀ ಅಂತ ತಿಳ್ಕೊಂಡು ಕೈ ಬಿಟ್ರಿ ಅಂತಂದ್ರೆ, ಹಿಂಗಾಗಿ ನಾವು ಒಂದು ಸ್ಕೂಲ್ ಮಾಡೀವಿ, ICSE school. ICSE ಸ್ಕೂಲ್ನೊಳಗೆ 90% ಸಂಸ್ಕಾರನ, 90% ನಾ ಹೆಚ್ಚು ಅಲ್ಲಿದ್ದೆ ಅಂದ್ರೆ ಹುಡುಗರು ಕೂಟಾಗನೇ ಇರ್ತೇನೆ. 90% ಸಂಸ್ಕಾರ ಕೊಡೋದು, 10% ಅಷ್ಟೇ ಶಿಕ್ಷಣ ಕೊಡೋದು ಇವತ್ತಿನ ದಿನಮಾನದಾಗ. ನೀವು ಇದನ್ನು ಗಂಭೀರವಾಗಿ ಚಿಂತನೆ ಮಾಡಲಿಲ್ಲ, ನೀವು ಏನೋ ನಮ್ಮ ಮಕ್ಕಳು ಹುಟ್ಟ್ಯಾವ, ಹೆಂಗಾರ ಕಲಿತಾವ, ಹೆಂಗಾರ ಹೊಕ್ಕವ ಅಂತಂದ್ರೆ ಇದು ಹಿಂಗೆ ಹೋಗ್ತದ. ನಾಳೆ ಅಂತ್ಯದ ಟೈಮ್ದೊಳಗೆ, ಕಷ್ಟದ ಟೈಮ್ದೊಳಗೆ ನಿಮ್ಮ ಮಕ್ಕಳು ನಿಮ್ಮನ್ನು ಕೈ ಹಿಡಿಯಂಗಿಲ್ಲ. ಪ್ರತಿಯೊಬ್ಬ ಮಕ್ಕಳು ಸಹಿತ ವೃದ್ಧಾಶ್ರಮದ ಕಡೆ ಕೈ ಮಾಡಾಕತ್ತಾರ. ನಮಗೆ ಭಾಳ ಮಂದಿ ಅಂತಾರೆ, ನಾನು ನನ್ನ ಜೀವನದಾಗ ವೃದ್ಧಾಶ್ರಮ ಮಾಡಬಾರ್ದಂತ ನಾ ಒಂದು ಕನಸಿಟ್ಕೊಂಡಿದ್ದೆ. ಉಳ್ಕಿದ್ದೆಲ್ಲ ಮಾಡ್ಬೋದು, ಬೇಕಾದ್ರೆ ಒಂದು ಹಾಸ್ಪಿಟಲ್ ಮಾಡ್ತೀವಂತ, ಈ ಸದ್ಯಕ್ಕೆ ಒಂದು ಸಣ್ಣದೇ ಇರಲಿ ಅಂತ 25 ಬೆಡ್ಡಿನ ಹಾಸ್ಪಿಟಲ್ ಕಟ್ಟಬೇಕಂತ ಅಲ್ಲೇ ಪ್ಲ್ಯಾನಿಂಗ್ ಚಾಲೂ ಮಾಡಿ ಒಂದು ಸ್ಕೂಲ್ ಆಯಿತು, ಈಗ ಹಾಸ್ಪಿಟಲ್ ಮಾಡ್ಬೇಕಂತ. ಮೊನ್ನೆ ಒಬ್ಬರು ನನ್ನ ಹತ್ರ ಬಂದು ಭಾಳ ಹೇಳಿಕೊಂಡ್ರು, ಅಜ್ಜವ್ರ ವೃದ್ಧಾಶ್ರಮ ಕಟ್ಟಬೇಕಂತ ವಿಚಾರ ನೀವು ಮಾಡಿಲ್ಲಲ್ಲ ಒಳ್ಳೇದು, ಆದರೆ ನೀವು ಮಾಡಿಲ್ಲ ಅಂದ ಮಾತ್ರಕ್ಕೆ ಸಂಖ್ಯೆ ಕಮ್ಮಿ ಆಗೋದಿಲ್ಲ ಅಜ್ಜಾರ. ಬಟ್ ಅದಕ್ಕೆ ವೃದ್ಧಾಶ್ರಮ ಅನ್ನಕ್ಕೆ ಹೋಗ್ಬೇಡ್ರಿ, ಆದ್ರೆ ಏನಾರ ಒಂದು ಹೆಸರು ಇಟ್ಕೊಳ್ರಿ. ಆದ್ರೆ ಅಂಥದ್ದೊಂದು ಮಾಡಿ ಮಠದಾಗ ಅಂತ ಎಷ್ಟೊಂದು ಒಂದು ಜೀವಗಳು ಪ್ಲಾಟ್ಫಾರ್ಮ್ನಾಗ ಅಡ್ಡಾಡ್ತಾವ. ಕುಂಭ ಮೇಳದಾಗ ಇವತ್ತು ಪೇಪರ್ನಾಗ ಬಂದೈತೆ ನೋಡ್ರಿ, ತಂದೆ ತಾಯಿಗಳನ್ನು ಸ್ನಾನ ಮಾಡಿಸ್ತೀನಿ ಅಂತ ಕರ್ಕೊಂಡು ಹೋಗಿ ವಯಸ್ಸಾದ ತಂದೆಯನ್ನು ಕುಂಭ ಮೇಳದಾಗ ಬಿಟ್ಟು ಬಂದಾರ. ಏನು ಮಾಡ್ಬೇಕು ಅವ್ರು? ರೊಕ್ಕ ಇಲ್ಲ, ಭಾಷೆ ಬರೋದಿಲ್ಲ, ಇಷ್ಟೆಲ್ಲ ಆದ್ರೂ ಸಹಿತ ಅಂಥ ಮಕ್ಕಳನ್ನು ತೆಗೆದುಕೊಂಡು ಹೋಗಿ ವೃದ್ಧಾಶ್ರಮದಾಗ ಇಡೋದು ಬದಲಿ ಅಲ್ಲಿ ಹೋಗಿ ಇಟ್ಟು ಬಂದಾರಲ್ಲ, ಇವ್ರು ಎಂಥ ದುರಂತದ ನೋಡ್ರಿ, ಲೆಕ್ಕ ಹಾಕ್ರಿ ನೀವು. ಇಂಥವನ್ನೆಲ್ಲ ಕೇಳಿದಾಗ ನಾವೇನು ವಿಚಾರ ಮಾಡಕತ್ತೀವಿ? ಎಷ್ಟು ಗುಡಿ ಕಟ್ಟಿದ್ರೇನು, ಎಷ್ಟು ಸ್ವಾಮಿಗಳು ಬಂದು ಪ್ರವಚನ ಮಾಡಿದ್ರೇನು, ಎಷ್ಟು ದೊಡ್ಡ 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 ವಿಚಾರಗಳನ್ನು ಹೇಳಿದ್ರೇನು, ಕೈಯಾಗ ದೊಡ್ಡ ಲ್ಯಾಪ್ಟಾಪ್ ಹಿಡ್ಕೊಂಡ್ರೇನು, ದೊಡ್ಡ ಐಫೋನ್ ಹಿಡ್ಕೊಂಡ್ರೇನು, ಮತ್ತೊಂದು ಮಾಡಿದ್ರೇನು, ನಮ್ಮ ತಂದೆ ತಾಯಿ ಬಗ್ಗೆ ಗೌರವ ಬರಲಿಲ್ಲ. ಯಾವ ತಂದೆ ತಾಯಿಗಳು ಕಷ್ಟಪಟ್ಟು ನಿನ್ನ ಈ ಲೆಕ್ಕಕ್ಕೆ ತಮ್ಮಂದು ಇಟ್ಟಾರ, ಇಟ್ಟವ್ರ ಬಗ್ಗೆನೂ ಒಂದು ಸ್ವಾಭಿಮಾನನೇ ಇಲ್ಲ, ಅವ್ರ ಬಗ್ಗೆ ಒಂದು ಸಣ್ಣ ಕನಿಕರನೂ ನಿನಗಿಲ್ಲ ಅಂತಂದ್ರೆ ಹೇಗೆ ಅವ್ರು ಬದುಕಬೇಕು ಪಾಪ? ವಿಚಾರ ಮಾಡ್ಕೊಳ್ರಿ. ಪಾಪ ಅವು ಯಾರೋ ದುಂಡಗೆ ಹಾಕಿ ಕುಂತಾವ, ಭಾಷೆ ಬರಂಗಿಲ್ಲ, ಯಾರ ಮುಂದೆ ಯಾವ ಊರು ಅಂತ ಹೇಳಕ್ಕೆ ಬರಂಗಿಲ್ಲ, ಅವು ಏನು ಹೇಳ್ಬೇಕು ಹೇಳ್ರಿ. ಅಂಥ ಟೈಮ್ದೊಳಗೆ ಅವ್ರು ತೊಗೊಂಡೋಗಿ ಅಂತಾರೆ ಬಿಡ್ತಾರೆ. ಇನ್ನೂ ಕೆಲವು ಮಂದಿ ಭಾಳ ಕಲಿತಿರ್ತಾರೆ, ಕಲಿತವ್ರು ಇನ್ನು ಮುಂದೆ ಡೇಟ್ ಬಾರ್ ಆದ್ರೆ ನೌಕರಿ ಸಿಗಂಗಿಲ್ಲ ಅಂತ ಕೆಲವು ಮಂದಿ ಎಷ್ಟೋ ಪೇಪರ್ನಾಗ ಓದಿರಿ. ಅವ್ರ ತಂದೆ ಏನಾದರೂ ಗೌರ್ಮೆಂಟ್ ಸರ್ವೆಂಟ್ ಇದ್ದ ಅಂತಂದ್ರೆ, ಎಂಪ್ಲಾಯ್ಮೆಂಟ್ ಇದ್ದ ಅಂತಂದ್ರೆ, ಅವಾಗ ಅವನು ತಲೆ ಮೇಲೆ ಕಲ್ಲು ಹಾಕಿ ಅವನು ಸಾಯಿ ಹೊಡೆದು ಮಕ್ಕಳು ನೌಕರಿ ತಗೊಳ್ಳುವಂಥದ್ದನ್ನು ನಾವು ನೋಡಾಕತ್ತೀವಿ ಅಂತಂದ್ರೆ, ಬರೇ ಮಕ್ಕಳಿಗೆ ಗಳಿಸಿಡಬೇಕು, ಮಕ್ಕಳಿಗೆ ಮಾಡಬೇಕು ಅನ್ನೋದು ತಪ್ಪಲ್ಲ. ಆದರೆ ಮಕ್ಕಳಿಗೆ ಮೊದಲು ಹೆಂಗೆ ಕಲಿಸ್ಬೇಕಂದ್ರೆ, ಯಾವ ಹಕ್ಕಿನೂ ತನ್ನ ಮಕ್ಕಳಿಗಾಗಿ ಗುಡಾವಣದೊಳಗೆ ಕಾಳುಗಳನ್ನು ತುಂಬಿಟ್ಟಿಲ್ಲ.
ಇದನ್ನ ತಲೆಗೆ ಇಟ್ಕೊಳ್ರಿ. ಕಾಳು ತುಂಬಿಟ್ಟೈತೆ ಅನ್ನೋದು ಮಕ್ಕಳಿಗೆ ಹಾರಾಡೋದನ್ನು ಕಲಿಸ್ಯದ. ಯಾವ ಹುಲಿನೂ ಸಹಿತ ಜಿಂಕಿ ಫಾರ್ಮ್ ಮಾಡಿ ಸಿಕ್ಕಾಪಟ್ಟೆ ಜಿಂಕಿಗಳನ್ನು ಒಳಗೆ ಕೊಟ್ಟು ಜಿಂಕೆಗಳನ್ನಿಟ್ಟು ಸತ್ತಿಲ್ಲ, ಬೇಟೆ ಆಡೋದನ್ನಷ್ಟೇ ಕಲಿಸ್ಯದ. ಹಂಗೆ ಬರೇ ನಮ್ಮ ಮಕ್ಕಳಿಗೆ ಆಸ್ತಿ ಮಾಡ್ಬೇಕನ್ನುವಂಥದ್ದು ಹೋಗೋದಕ್ಕಿಂತ, ಮಕ್ಕಳಿಗೆ ಆಸ್ತಿ ಮಾಡ್ತೀವಿ ಅನ್ನೋದಕ್ಕಿಂತ ಮಕ್ಕಳನ್ನೇ ಸಮಾಜಕ್ಕೆ ಆಸ್ತಿ ಮಾಡುವಂಥ ಪರಂಪರೆಯನ್ನು ನಾವೆಲ್ಲರೂ ಹಾಕ್ಕೋಬೇಕನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ಬಹುತೇಕ ಇವತ್ತು ಹೇಳಬೇಕಾಗಿರುವಂಥದ್ದಿಷ್ಟೇ ಕೊನೆಯ ಮಾತು. ನಮ್ಮ ನಾಡಿನೊಳಗೆ ಸಂಸ್ಕಾರವನ್ನು ಮಕ್ಕಳಿಗೆ ಸಣ್ಣ ವಯಸ್ಸಿನಾಗ ಕೊಡಲಿಲ್ಲ ಅಂತಂದ್ರೆ, ಭಾಳ ಅನಾಹುತಕ್ಕೆ ಗುರಿ ಹಾಕಿವಿ ನಾವೆಲ್ಲರೂ. ಇದನ್ನು ತಲೆಯಾಗ ಇಟ್ಕೋಬೇಕು. ಸಣ್ಣ ವಯಸ್ಸಿನಾಗ ಆಟದ ಸಾಮಾನು ಕೊಡಲಿಲ್ಲ ಅಂದ್ರೆ ಆಗಟ್ಟ ಅಳ್ತಾವೆ ಮಕ್ಳು. ಆಟದ ಸಾಮಾನು ತೊಗೊಳ್ಳಿಲ್ಲ ಅಂದ್ರೆ ಆಗಷ್ಟ ಅಳ್ತಾವೆ. ಮತ್ತು ನೀವೇನಾದರೂ ಕರೆಕ್ಟ್ ಟೈಮ್ ಸಂಸ್ಕಾರ ಕೊಡಲಿಲ್ಲ ಅಂದ್ರೆ ಸಾಯಿ ಮಟನ ಅಳ್ಕೊತನ ಕುಂದಿರ್ತಾವೆ ಅನ್ನುವಂಥದ್ದನ್ನು ನಾವೆಲ್ಲರೂ ತಲೆಯಾಗ ಇಟ್ಕೋಬೇಕು. ಕೊಡಬೇಕು ಸಂಸ್ಕಾರ ಅಂತಂದ್ರೆ ಹೆಂಗಾರ ಕೊಡೋದಲ್ಲ. ಏ ಮಾವು ಬಂದು ನೋಡಿ ಓದಿ, ನೀವು ಕೊಡು, ಇವು ಕೊಡೋ ಅಂದ್ರೆ ತಡಿ ಅಜ್ಜರ ಅಂತಂದ್ರೆ ಯಾರು ಬಂದ ಕೂಡಲೇ ಮಾವು ಬಂದ ನೋಡಿ ಓದಿ, ಮಾವು ಬಂದ ನೋಡಿ ಓದಿ ಅಂದ ಕೂಡಲೇ ಅವು ಏನು ಮಾಡ್ತಾವೆ, ಮಾವು ಮೊದಲು ಒದ್ದಂಗೆ ಮಾಡ್ತಾವೆ. ಮೊದಲು ಮಾವು ನೋಡಿತಾವೆ, ಆಮೇಲೆ ನಿಮ್ಮನ್ನು ಓದಿತಾವೆ. ಆಮೇಲೆ ಇವು ಬಸ್ನ್ಯಾಗ ಈಗ ಅಂತಂದ್ರೆ ಟಿಕೆಟ್ ಫ್ರೀ ಆಗ್ಯಾವ ಬಿಡ್ರಿ. ಈ ಟಿಕೆಟ್ ಫ್ರೀ ಆಗಿಂದ ನಂತರ ಅವು ಅದಕ್ಕಿಂತ ಮುಂಚೆಗೆ ನೋಡ್ರಿ ನೀವು, ಅವು ಹಾಫ್ ಟಿಕೆಟ್ ಅಂತ ಕೊಡ್ತಿದ್ರಿ. ಹಾಫ್ ಟಿಕೆಟ್ ನೆನಪೈತೆ ನಿಮ್ಗೆ? ಹಾಫ್ ಟಿಕೆಟ್ ಅಂತ ಕೊಡ್ತದ. ಅವ್ರು ಇವ್ರು ನಾ ಭಾಳ ಸಲ ಅವಾಗ ಮರದೇವ್ರಿದ್ದ ಬಸ್ನಾಗ ಹೋಗಿದ್ವಲ್ಲ, ಸಣ್ಣ ಸಣ್ಣ ಹುಡ್ರು ಕರ್ಕೊಂಬಂದ್ರೆ ಅವ್ರು ಟಿಕೆಟ್ ಕೊಡೋ ಬಂದು ಕೂಡಲೇ ಅವ್ನ ತಲೆ ಮ್ಯಾಗ ಕೈ ಇಟ್ಟು ಹತ್ಕಾವನ ಹತ್ಕಾವ ಅವರಪ್ಪ. ನಾ ಹಂಗೆ ಸುಮ್ಮನೆ ಗಮನಿಸ್ತಿದ್ದೆ. ಯಾಕಂತ ಏ ಏನು ರೀ ಮನೆ ಮನೆ ಹುಟ್ಟ್ಯಾನ್ರಿ ಅವ, ಅವ್ನು ಚೀಲ ಹೊತ್ಕೊಂಡು ಕ್ವಿಂಟಲ್ ಚೀಲ ಹೊತ್ಕೊಂಡು ಹಂಗಾಗ್ಯಾನವ, ಮನೆ ಮನೆ ಹುಟ್ಟ್ಯಾನಂತವ. ಎಷ್ಟು 20 ರೂಪಾಯಿ ಟಿಕೆಟ್ ಉಳ್ಸಾಕ ಮನೆ ಮನೆ ಹುಟ್ಟ್ಯಾನ ಅಂತ ಹೇಳ್ತಾನೆ ಇವ. ಅಂದ್ರೆ ಇದನ್ನ ಯಾರು ಕೊಟ್ರಪ್ಪ ಸಂಸ್ಕಾರ? ನೀವು ಹಿಂಗೆ ಕೊಡೋದ್ರಿಂದ ಹುಡುಗರು ಎಷ್ಟು ಮುಂದೆ ಹೋಕ್ಕವ ಅಂತಂದ್ರೆ ದಿವಸ ಕದ್ಕೊಂಬರವ, ದಿವಸ ಕದಿಯವ ಸಾಲ್ಯಾಗ. ಕದಿಯೋದನ್ನು ನೋಡಿ ಅವ್ರ ಅಪ್ಪಗೆ ಹೇಳ್ತಾನೆ ತಡಿ ಅಂತ ಮಾಸ್ತರ್ ಅಂದರು. ಎಟ್ಟರ ಕದೀತಿಲೆ, ಒಂದು ದಿವ್ಸ ನಿಮ್ಮ ಅಪ್ಪನ ಮುಂದೆ ಹೇಳ್ತಿ ಹೇಳ್ರಿ ಸರ್ ಅಂದವ. ಯಾಕೆ ಅವ್ರ ಅಪ್ಪನ ಬಗ್ಗೆ ಹೆದರಿಕೆನೇ ಇಲ್ಲ ಅವಂಗೆ. ಅವಾಗ ಕರೆದು ಅವ್ರ ಅಪ್ಪನ ಹೇಳಿದ್ರಂತವ್ರು, ಏನ್ರಿ ನಿಮ್ಮ ಮಗ ಮತ್ತೊಬ್ಬರ ಕಂಪಸ್ನಾಗ ನಿಮ್ಮ ಪೆನ್ಸಿಲ್ ಕದೀತಾನ, ಪೆನ್ ಕದೀತಾನ, ದಿವಸ ಕಿರಿಕಿರಿ ಇದಾಗೈತ್ರಿ, ಏನು ಮಾಡೋದು ನಾವು ಅಂತಂದಾಗ ಅವರಪ್ಪ ಏನು ಅನ್ಬೇಕು, ಸೂಪ್ನ ಗಮನಿಸ್ಬೇಕು ನೀವೆಲ್ಲ. ಅವರಪ್ಪ ಅಂದಂತ, ಎಷ್ಟು ಹೇಳ್ತೀನಿ ರೀ ಆ ಮಗನಿಗೆ, ಲೇ ಸಣ್ಣ ಪುಟ್ಟ ಇಲ್ಲಿ ಯಾಕೆ ತರ್ತಿಲ್ಲ, ಆಫೀಸ್ನಿಂದ ಬರ್ಬೇಕಾದ್ರೆ ಎಲ್ಲ ತರ್ತೀನಿ ನಾನು. ತಿಳಿದಿಲ್ಲ ನಿಮಗೆ, ಇಂಥ ತಿಳಿದಿಲ್ಲ ನಿಮಗೆ. ಅಂದ್ರೆ ಇವ ಇಲ್ಲಿ ಕದ್ರ ಅವರಪ್ಪ ಆಫೀಸ್ನಾಗ ಕದಿಯಾವ ಅಂತ ತಿಳಿದತ್ತಿಲ್ಲ ನೀವು. ನಾ ಹೇಳ್ತೀನಿ ರೀ ಅವಂಗ, ಅವ ಹಂಗೆ ಮಾಡ್ತಾನೆ ರೀ. ಹಿಂಗೆ ಹೇಳಿದ ಮೇಲೆ ಏನು ಅವಂಗೂ ಅರ್ಥ ಆಗಲಿಲ್ಲ, ಪಾಪ ಶಿಕ್ಷಕರಿಗೆ ಏನು ಅರ್ಥ ಆಗ್ಬೇಕು, ಅವ್ರಿಗೆ ಅರ್ಥ ಆಗಲಿಲ್ಲ. ಮರುದಿವ್ಸ ಅದ ರೋಡ್ನಾಗ ಹೊಂಟಾರ, ಇವ ಯಾರ್ದ ಮಾವಿನ ಹಣ್ಣಿನ ಗಿಡದಾಗ ಹತ್ತಿ ಮಾವಿನ ಹಣ್ಣು ಹರಿಯಾಕತ್ತಾನ. ಮಾವಿನ ಹಣ್ಣು ಹರಿಯಾಕತ್ತಿದ್ದು ನೋಡಿ ಅವಾಗಂದ, ಇವತ್ತು ಮಾತ್ರ ಬಿಡಂಗಿಲ್ಲ ನೀನು, ರೆಡ್ ಹಣ್ಣಾಗ ಸಿಕ್ಕಿದಿ ನಿಮ್ಮ ಅಪ್ಪನ ಕರ್ಕೊಂಡ ಬರ್ತೀನಿ ಅಂದ್ಕೂಡ್ಲೆ ಅವ ಅಂದಂತ, ಅಲ್ಲಿ ಯಾಕೆ ಹೋಕ್ಕಿರಿ ಬರ್ರಿ ಸರ್ ಇಲ್ಲ ಅಂದವ. ಯಾಕೆ ನಾ ತೆಳಗಿನ ಟೊಂಗ್ಯಾಗದೀನಿ, ನಮ್ಮ ಅಪ್ಪ ಮ್ಯಾಗಿನ ಟೊಂಗ್ಯಾಗದೀನಿ ಅಂದವ.
ಇಂಥ ಸಂಸ್ಕಾರ ಕೊಡ್ತಾರೇನು ಮಕ್ಕಳಿಗೆ ನೀವು? ಮತ್ತು ಈಗ ಯಾರ ಹಣ್ಣು ಮಾರಕ್ಕೆ ಬಂದ್ರಂದ್ರೆ, ಅವಾಗ ಹಿಂದೆಲ್ಲ ಹಣ್ಣು ಮಾರಕ್ಕೆ ಬರ್ತಿದ್ರು ನಿಮ್ಮ ಮನೆಗೆ. ಹಣ್ಣು ಮಾರಕ್ಕೆ ಬಂದ್ರಂದ್ರೆ ಆ ಹಣ್ಣು ಮಾರೋ ಬಂದ್ರೆ ಟೇಸ್ಟ್ ನೋಡಿ ಒಂದು ಡಜನ್ ಹಣ್ಣು ತಿಂತೀರಿ ನೀವು. ಬರೀ ಸುಮ್ಮನೆ ಹಿಂಗೆ ಟೇಸ್ಟ್ ನೋಡೋದು, ಏ ಚಲೋ ಇಲ್ಲ ನಡಿ ನಡಿ. ಆವಾಗ ಎತ್ತಬೇಕಂತ ಹೊಂಟ್ರಿ ಅಂದ್ರೆ ಆ ಹುಡುಗ ಎರಡು ಕೈಯಾಗಿನ ಹಣ್ಣು ತಗೋತೈತೆ. ಅದು ಎರಡು ಕೈಯಾಗ ಹಣ್ಣು ತೊಗೊಂಡು ಕೊಡ್ಲಿ ನಮ್ಮ ಮಮ್ಮಿ ತಗೋ ಅಂತ ಕೊಡ್ತದ. ಅದು ಕೊಟ್ಟ ಒಂದು ಕಪಾಳ ಕೊಡಿತಾಳೆ ಇವ್ರವ. ಎದಕ್ಕೆ ಕೊಡಿತಾಳೆ ಹೇಳು? ಎದಕ್ಕೆ ಕೊಡಿತಾಳ್ರಿ ಅವರ? ಹಾಂ, ಏನಂತ ಇನ್ನೊಂದು ಸ್ವಲ್ಪ ತೊಗೋಬೇಕಾಗಿಲ್ಲ ಅಂತ ಹೊಡ್ರಿ ಹೊಡ್ರಿ ಚಪ್ಪಾಳಿ ಹೊಡ್ರಿ ಅವಂಗೊಂದು. ಅಲ್ಲ, ಅವ ಇದ್ದಿದ್ದೆ ನೀವು ಅದನ್ನ ಹೇಳಕತ್ತೀರಿ, ಅವನು ಅದನ್ನ ಹೇಳಕತ್ತಾನ. ಅಂದ್ರೆ ನೀವೆಲ್ಲರೂ ಅದನ್ನ ಹೇಳೋರ, ಮತ್ತು ಅದನ್ನ ಬಿಟ್ಟು ಬೇರೆ ಹೇಳಂಗೇ ಇಲ್ಲ ನೀವು. ಯಾಕೆ ಜೋರ ಕಪಾಳ ಹೊಡಿತಾಳ? ಏ ಎರಡ ಕೈ ಕೊಟ್ಟೆ, ಎರಡು ಕೈಯಾಗ ಒಂದು ಹಣ್ಣು ತೊಗೊಂಡೆ, ಇನ್ನೊಂದು ಹಣ್ಣು, ಎಲ್ಲರೂ ಅದನ್ನ ಮಾಡಿದವ್ರ ನೀವು. ಇದನ್ನು ಬಿಟ್ಟು ಭಾಳ ಚಲೋ ಸಂಸ್ಕಾರ ಕೊಡುವಂಥ ಭಾವನೆ ಇಟ್ಕೋಬೇಕಮ್ಮ. ಇದನ್ನು ಬಿಟ್ಟು ನೀವು ಏನಾರು ಕೊಡಕ್ಕೆ ಹೋದ್ರಿ ಅಂತಂದ್ರೆ ಅಪಾರ್ಥಕ್ಕೆ ಅನರ್ಥ ಆಗಿಬಿಡ್ತಾವೆ. ಅದಕ್ಕೆ ಸಣ್ಣ ವಯಸ್ಸಿನಾಗಿರ್ತಕ್ಕಂಥ ಮಕ್ಕಳ ಮನಸ್ಸು ಹಸಿ ಗ್ವಾಡಿ ಇದ್ದಂಗೆ ಇರ್ತದೆ. ನೀವೇನು ಹಾಕ್ತೀರಿ ನಿಮ್ಮ ಮಕ್ಕಳ ಮುಂದೆ? ನೀವು ಜಗಳ ಆಡ್ತೀರಿ, ಬೆಡ್ರೂಮ್ನಾಗ ಹೋಗಿ ಮಕ್ಕಳು ಮಾತು ಬಿಟ್ಕೊಂಡು ಜಗಳ ಆಡ್ಕೋರಿ. ಆದ್ರೆ ಮಕ್ಕಳ ಮುಂದೆ ಮಾತ್ರ ಎಂದೂ ಕೂಡ ಅಂಥ ಭಾವನೆಯನ್ನು ತೋರಿಸ್ಬಾರ್ದು. ಮಕ್ಕಳ ಮೇಲೆ ಅಂತೂ ಕೂಡ ಅಂಥ ಪರಿಣಾಮ ಬೀಳಬಾರ್ದು. ಇದರ ಆಚೆ ಮತ್ತು ಹುಡುಗರು ಭಾಳ ಕಾಡ್ತಾವಂತ ತಿಳ್ಕೊಂಡು ಮತ್ತು ಪ್ರವಚನಕ್ಕೆ ಇಲ್ಲಿ ಬಂದಿರ್ತೀವಿ, ಇಲ್ಲಿ ಕೂಡ ಸಂಸ್ಕಾರ ಕೊಡ್ಬೇಕು. ಭಸ್ಮ ಅಂದ್ರೇನು, ಭಸ್ಮ ಹಚ್ಕೋಬೇಕಪ್ಪ, ಲಿಂಗ ಹಾಕ್ಕೋಬೇಕಪ್ಪ, ಮಠಕ್ಕೆ ಹೋಗ್ಬೇಕಪ್ಪ, ಎದ್ದು ಗುಡ್ಲೆ ಗುಡಿಗೆ ಹೋಗ್ಬೇಕಪ್ಪ, ಹಿರಿಯರು ಬಂದರೆ ನಮಸ್ಕಾರ ಮಾಡಿ, ಇದನ್ನೆಲ್ಲ ಯಾರು ಹೇಳ್ಕೊಡ್ಬೇಕು? ಇದನ್ನು ಹೇಳ್ಕೊಳ್ಳಾರ್ದ ನೀವು ಏನಾರು ಹೇಳ್ಕೊಟ್ರಂದ್ರೆ ಒಬ್ಬರು ಪಾಪ ಕರೆಕ್ಟ್ ಟೈಮ್ಗೆ ಪ್ರವಚನಕ್ಕೆ ಬರೋಕೆ ಹೆಣ್ಮಗಳ ಬಂದ ಕೂಡ್ಲೇನ ಆ ಹುಡುಗ ನೆಟ್ ನಡುವ ಕುಂದ್ರದು, ಬಂದ ಕೂಡ್ಲೇನ ಒಂದು ಏನು ಸಮಸ್ಯೆ ಇತ್ತು ಏನು ಪಾಪ ಹುಡುಗ 10-15 ನಿಮಿಷ ಆದ ಕೂಡಲೇ ಮಮ್ಮಿ ನನಗೆ ಒಂದ ಬಂದಾವು ಒಂದ ಬಂದಾವು. ಮಂದಿ ಮುಂದೆ ನೆಡವು ಹಾಸಿ ಕರ್ಕೊಂಡು ಹೋಗೋದು ದೂರ ಆಕಿತ್ತ ಆ ತಾಯಿಗೆ. ಹಿಂಗೆ ದೂರ ಆಗೋದಂಥದ್ದನ್ನು ನೋಡಿ ಅವಾಗಕ್ಕೆ ಅಂದ್ಲು, ದಿವಸನೂ ಇದ ಕೇಳಿದ್ರೆ ಭಾಳ ಕಷ್ಟ ಆಕತ್ತಪ್ಪ, ನಾಳಿಂದ ಒಂದ ಬಂದವ ಅನ್ನಕ್ಕೆ ಹೋಗ್ಬೇಡ, ಮಂದಿ ಮುಂದೆ ನನಗೆ ಒಂಥರ <clears throat> irritate ಆಕತಿ, ಅದಕ್ಕೆ ನೀನು ನಾಳಿಂದ ಒಂದ ಬಂದು ಅಂದ್ರೆ ಏನು ತಿಳ್ಕೊ. ಒಂದ ಅಂದ್ರೆ ಗೊತ್ತಾಕತ್ತಿಲ್ಲ, ಒಂದ ಅಂದ್ರೆ ಕನ್ನಡ ಸಾಲಿ ಶಬ್ದ ಅದ, ಮತ್ತೆಲ್ಲ ಬಿಚ್ಚ ಹೇಳೋಕ್ಕಾಗೋದಿಲ್ಲ. ಹಿಂಗೆ ಹೇಳಿದಾಗ ಅವಾಗ ಅವ್ರ ತಾಯಿ ಅಂದ್ಲು, ನಾಳಿಂದ ನನಗೆ ಪದ ಹಾಡಂಗಾಗೈತೆ ಅಂತ ಹೇಳಪ್ಪ, ನೀನು ಕರ್ಕೊಂಡು ಹೋಗ್ತೀನಿ ಅಂದ್ಲಾಕಿ. ಮಂದಿ ಮುಂದೆಲ್ಲ ಹಿಂಗೆ ಹೇಳಿದ ಕೂಡಲೇ ಮತ್ತು ಅವಂಗೇನು ಆಯ್ತು, ನೀ ಏನು ಹೇಳ್ತಿ ಅದನ್ನು ನಾ ಕೇಳ್ತೀನಿ ಅಂತ ಅವು ಬಂತು ಹುಡುಗ. ಹಿಂಗೆ ಬಂದು ಕೂಡ್ಲೇನ ಮತ್ತೆ ಹೊಳ್ಳಿ ಪ್ರವಚನದಾಗ ನೆಟ್ ನಡುವ ಕುಂತಿತ್ತು. ಮಮ್ಮಿ ಪದ ಹಾಡಂಗಾಗೈತಿ ಅಂದವ. ನಡಿಪ ಅಂತ ಕರ್ಕೊಂಡು ಹೋದ್ಲಾಕಿ. 8 ದಿವಸ ನಡೀತದ. ಸ್ವಾಮಿಗಳು ಹೇಳಿದ್ರು, ವೀರಭದ್ರೇಶ್ವರನ ಗುಡಿ ಐತಿ, ದೊಡ್ಡ ಕಾರ್ಯಕ್ರಮ, ಬೀಗರ್ನ ಬಿಜ್ಜರ್ನ ಹೇಳಿರಿ ನಯವ. ಏ ಹೂನು ಅನ್ನೋಂಗಿಲ್ಲ, ಹಾನು ಅನ್ನಂಗಿಲ್ಲ. ಸೊ ಕರೆಸ್ರಿ ಅವ್ರನ್ನೆಲ್ಲರನ್ನ, ಯಾರು ಶಟ್ಕೊಂಡು ಪಟ್ಕೊಂಡು ಹೋಗಿರ್ತಾರಲ್ಲ ಬರ್ರಿ ಅಂತ ಹೇಳ್ರಿ. ಈ ನೆವದಾಗ ದೇವಸ್ಥಾನ ಕಟ್ಟಾಕತ್ತೀವಿ ಪಾಪ ನೋಡ್ರಿ, ಬ್ಯಾರೆ ಬೇರೆ ಊರವರು ಪಾಪ ಟ್ಯಾಕ್ಟ್ರ್ ಗಾಡಿ ಮಾಡ್ಕೊಂಡು ಬರಾಕತ್ತಾರ, ಅವ್ರಿಗೊಂದು ಜೋರ ಚಪ್ಪಾಳಿ ತಟ್ರಿ. ಇಟ್ಟ ಚಪ್ಪಾಳಿ ನೀವು ಉಳ್ಕಿದ.